ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು vegetable palav ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈಗ ಏನೇನು ಸಾಮಗ್ರಿ ಆಗಬೇಕೆಲ್ಲ ತೋರಿಸ್ತೀನಿ ಬರ್ರಿ. ಈರುಳ್ಳಿ, ಆಮೇಲೆ ಬೀನ್ಸ್, ಕರಿಬೇವು, ಆಲೂಗಡ್ಡೆ, ಟೊಮೆಟೊ, ಬಟಾಣಿಕಾಳು ಮತ್ತು ಕಡಲೆ ನಾನು ನೆನೆಸಿಟ್ಟಿದ್ದೆ, ನೆನೆಸಿಡಬೇಕು. ಆಮೇಲೆ ಕ್ಯಾರೆಟ್, ಆಮೇಲೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಲವಂಗ, ಪಲಾವ್ ಎಲೆ, ಮೆಣಸುಕಾಳು, ಆಮೇಲೆ ಒಂದು ಸ್ಟಾರ್ ಮೊಗ್ಗು ಸ್ವಲ್ಪ ಹಾಕಿದ್ದೀನಿ. ಮಸಾಲೆ ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ತುಂಬ ಸ್ಮೆಲ್ ಆಗುತ್ತೆ. ತುಂಬ ಮಸಾಲೆ ಅದು ತಿನ್ನೋಕ್ಕಾಗಲ್ಲ. ಆಮೇಲೆ ಅಕ್ಕಿ ನಾನು ನೆನೆಸಿಟ್ಕೊಂಡಿದ್ದೀನಿ 2 ಗ್ಲಾಸಷ್ಟು. vegetable palav ಮಾಡೋದು ನಾನು ಹೇಗೆ ಅಂತ ತೋರಿಸ್ತೀನಿ ಈಗ ಬರ್ರಿ ನೋಡೋಣ. ಮಿಕ್ಸರ್ಗೆ ಮೆಣಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ಪೈಸಸ್ ಐಟಮ್ಸ್ ಕೂಡ ಮಿಕ್ಸರ್ ಮಾಡಬೇಕು. ಪಲಾವ್ ಎಲೆ ಒಗ್ಗರಣೆಗೆ ಹಾಕಬೇಕು. ಇದೆಲ್ಲ ನುಣ್ಣಗೆ ರುಬ್ಕೊಂಡು ಇಟ್ಕೋಬೇಕು. ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕಿದರೆ ತುಂಬ ಟೇಸ್ಟ್ ಆಗ್ತೈತಿ. ಓಕೆ, ಸಾಸಿವೆ ಇದು ಚಟಾಪಟ ಸಿಡಿಬೇಕು, ಸಿಡಿತಾ ಇದೆ. ಇವಾಗ ರುಬ್ಬಿಟ್ಕೊಂತ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮಸಾಲೆದೆಲ್ಲ ಹಾಕ್ತಿದ್ದೀನಿ. ಫ್ರೈ ಆಗ್ತದೆ. ಸ್ವಲ್ಪ ಹಸಿ ವಾಸ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಪಲಾವ್ ಎಲೆ, ಆಮೇಲೆ ತರಕಾರಿಗಳನ್ನು ಹಾಕಬೇಕು ಎಲ್ಲ.
ಇದು ಚೆಂದಾಗಿ ಫ್ರೈ ಆಗಬೇಕು. ಫ್ರೈ ಆಗೋವರೆಗೂ ಒಂದು 5-10 ನಿಮಿಷ ಬಿಡಬೇಕು. ಅದು ತರಕಾರಿ ಬೇಯಬೇಕಲ್ಲ, ಬೇಯಬೇಕದು. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದೊಂದು 10 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಇವಾಗ ತರಕಾರಿ ಬೆಂದಿದೆಯಲ್ಲ ಅಂತ ನೋಡೋಣ. ಹಾಂ, ಬೆಂದಿದೆ. ಆಮೇಲೆ ಇದಕ್ಕೆ ಸ್ವಲ್ಪ ಬಿರಿಯಾನಿ ಪಲಾವ್ ಮಸಾಲ ಹಾಕೋಣ. ಸ್ವಲ್ಪ ಹಾಕೋದು. ಸ್ವಲ್ಪ ಹಾಕೋದು. ಸ್ವಲ್ಪ ಈ ಕಡೆ ಆ ಕಡೆ ಬಾಡಿಸ್ಬಿಡ್ರಿ ಹಿಂಗೆ. ಅರಿಶಿನ ಎಲ್ಲ ಏನೂ ಹಾಕಬಾರ್ದು, ಯಾಕೆಂದರೆ ನಾನು ವೈಟ್ ಪಲಾವ್ ಮಾಡ್ತಿದ್ದೇನೆ, ಅದಕ್ಕೆ. ಎಲ್ಲ ತರಕಾರಿ ಬೆಂದಿದೆ. ಇವಾಗ ಅಕ್ಕಿ ಹಾಕೋಣ. ನೆನೆಸಿಟ್ಕೊಂಡಿದ್ನಲ್ಲ ಅಕ್ಕಿ, 2 ಗ್ಲಾಸ್ ಇದು ಹಾಕೋಣ. ಅಕ್ಕಿಗೆಲ್ಲ ಮಸಾಲೆ ಇದು ವೆಜಿಟೇಬಲ್ಸ್ ಎಲ್ಲ ಸೆಟ್ ಆಗಬೇಕು, ಎಲ್ಲ ಮಸಾಲೆ ಕೂಡಬೇಕಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸೋಣ. 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕಬೇಕು. ಒಂದು ಇನ್ನೊಂದು ಗ್ಲಾಸ್ ಹಾಕಬೇಕು. ಓಕೆ, 3 ಗ್ಲಾಸ್ ನೀರು ಹಾಕಿದ್ದೀನಿ. ಇವಾಗ ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ಹೊಡಿಸ್ಬೇಕು. ಇದು ಸ್ವಲ್ಪ ಕುದಿಬೇಕು. ಕುದೀತಾ ಇದೆ ಇವಾಗ. ಇವಾಗ ಕುಕ್ಕರ್ ಬಾಯಿ ಮುಚ್ಚಬೇಕು. ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಹೊಡಿಸ್ಬೇಕು. ವಿಷಲ್ ತೆಗೆದು ಮುಚ್ಚಬೇಕು, ಇಲ್ಲಾಂದರೆ ಕೂರಲ್ಲ ಅದು. ಅದಕ್ಕೆ ವಿಷಲ್ ತೆಗೆದು ಮುಚ್ಚಿಸ್ತಾ ಇದ್ದೀನಿ.
ಎಸ್, ಇವಾಗ 3 ವಿಷಲ್ ಹೊಡಿಸ್ಬೇಕು. ವಿಸಲ್ ಹಾಕೋಕೆ ಬರ್ತಾ ಇದೆ. ವಿಸಲ್ ಹಾಕುತ್ತೆ ನೋಡ್ರಿ. 3 ವಿಸಲ್ ಹೊಡಿಸ್ಬೇಕು. 3 ವಿಸಲ್ ಆಗಿದೆ, ಗ್ಯಾಸ್ ಬಂದ್ ಮಾಡಿದೆ. ಇವಾಗ ಕುಕ್ಕರ್ ಆರಿದೆ, ಇದು ತೆಗೆದ್ಬಿಟ್ಟು ನೋಡೋಣ ಪಲಾವ್ ಹೇಗಾಗಿದೆ ಅಂತ. ಬರ್ರಿ, vegetable ಪಲಾವ್ ನೋಡಿದ್ರಲ್ಲ, ತುಂಬ ಘಮ ಘಮ ಸ್ಮೆಲ್ ಬರ್ತಾ ಇದೆ ನೋಡಿ. vegetable ಪಲಾವ್ ಇದೆ. ನೀವು ಕೂಡ ಹೇಗೆ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮೂಲಕ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. Okay, bye, thank you.